ಮೊನ್ನೆ ದಾಸ ಮೀಟರ್ ಬ್ಯಾಂಡ್ ಹೊಡ್ಸ್ಯಾನ, ಫೋನ್ ಹಚ್ಚಿನಿ ನೋಡಮ್. ಎತ್ತಿದ್ನಂದ್ರ ಯಾ ಬ್ರ್ಯಾಂಡ್ ಹೊಡ್ಸ್ಕೊಂಡ್ರು ಗಂಡವಾರ ಅದ jawari. ಹಲೋ ದಾಸ, ಎಲ್ಲ ಏನಪ್ಪ ಹಳೆದೇವ್ರ ಮಾವದೇವ್ರ ಅಂದಿ? ಆಯ್ತು ತೊಂಬಾ ಇಲ್ಲಿ, ಎರಡು ನಿಮಿಷನಾಗ ಬರುತ್ತೆ. ಹಳೆದೇವ್ರ ಮಾವದೇವ್ರ ಅಂದ್ರೆ ಹಿಂಗಿರ್ಬೇಕು ಹೋಗ ಅವನು ಅವನು. ಬಾ ಬಾ, ಇಲ್ಲೇ ಶೇಡ್ ಜೋಲ ಕುಂತಿ ನೋಡ. ಹ್ಮ್ ಯಾಕಲಕ್ತ ಕೋಡಿ.
ಮಾಮ, ಈಗ ಒಂದಂದಿ ನಿನ್ನ ಬ್ರ್ಯಾಂಡ್ ಎರಡು ತಂದೀನಿ ತಗೋ.
ಹಾ ಬೋ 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 ಬೋ
ಈಗ ಸ್ನ್ಯಾಕ್ಸ್ ಗೀಕ್ಸ್ ಎಲ್ಲ ಎಲ್ಲ ಕರೆಕ್ಟ್ ಪ್ರಿಪೇರ್ ಆಗೇ ಬಂದೀನಿ.
ಫುಲ್ ಚಿತ್ತ ಅವಸ್ಥಾಗ ಬಂದಿದಿ.
ಹಾಂ
ಅಬ್ಬಬ್ಬಬ್ಬ ದಾಸ, ಆದ್ರೂ ಅವನು ಮೊನ್ನೆ ಏನ್ ಮಾಡ್ಸಿದ್ದಲ್ಲಿ ಅದು ಏನಂತಾರಂತ ಊರ್ ತುಂಬಾ ನನಗೆ ಸುದ್ದಿ ಬಂತು.
ಹಾಂ ಹಾಂ ಹಾಂ
ಏ ಕುಡ್ದಿಕ್ಕೇರ ಕುಡುಕ್ ಸೋಳೆ ಮಕ್ಕಳು ಹೆಂಗ್ ಬೇಕಂಗ್ ಮಾಡ್ಯಾವಂದ್ರಂತ.
ಯಾರು ಅಂದಾರು? ಏ ಅವ್ರು ಕೊಡ್ತಾರೆ ರೊಕ್ಕ, ನಾವು ಕುಡ್ತೀವಿ ನಮ್ಮ ರೊಕ್ಕ.
ಆಟೆ ಅದ, ನಾವೇನು ದಿನ ಕುಡ್ಕರ?
ಹ್ಞೂ ಹಾಂ ಹ್ಞೂ
ಹ್ಮ್ ಯಾವಾಗಾರ ಒಮ್ಮೆ ಸುಮ್ಮ ಹೊಲ ಮನಿ ದಣವಿ ಆಗ್ಯದ ಮಾಡ್ಯದ ಮಟ್ಯದ ಅಂತ ಕುಡಿತೀವಿ ಮಾಡ್ತೀವಿ.
ಹಾಂ ಹ್ಞೂ
ಹಾ ಏ ತೋ ಗ್ಲಾಸ್ ತೋ, ಅವ್ರ ಏನ್ ಹನ್ನೆರಡು ಬೈಕೊಳಲಕ jawari ಕೋಳಿ ಅದಕ್ಕೂ
ಚಲೋ ಆಯ್ತಲ್ಲ ತೋರಮ್ಮ. ನಾವು
ನೀವು ಹಳ್ಳ ಭಾಳ ನಡ್ತಾವಲೇ ಕುಡಿ, ಅದಕ್ಕ ಬೂಟ್ ತೆಳಗಿಟ್ಕಂಡಿ ಇಡಿ ಪಟ್ ಪಟ್ ಅದು ಇಟ್ಟು ಹೊಡೆದ್ ಕೇರಿ. ಅಲ್ಲಿ ಇವತ್ತು ಭಾಳ ಬ್ಯಾಡಪ್ಪ ಮನಿಗೆ. ಏ ಮನಿ ಭಾಳ ಇದಾಗಿತ್ತು ಲೇ ಕೊಡಿ ಎಳೆದಾರ.
ಹೇಳಿದ್ರು ಮಾಮ, ನೋಡಿದೆ ನಾನು ಕಣ್ಣಾರೆ.
ನಾವು ಅವ್ರದ್ದು ಕುಡಿತಾರ ಇವ್ರದ್ದು ಕುಡಿತಾರ ಅಂತಾರ. ಏ ಇದು ಆಮೇಲೆ ಹೊಡ್ಯಮ್, ಇದು ಇದು ಆಮೇಲೆ ಹೊಡ್ಯಮ್ಮ. ಆದ್ರೂ ನನ್ಗೆ ಏನು ನಿಂಗೆ ಏನ್ ದೋಸ್ತ ಹಿಡ್ದಿಲ್ಲ ಲೇಕ್ ಮಾಡಿ ನೀನ?
ಹಾಂ
ಹೌದು ಹೋಗ್ ಸೋರ. ಮೊನ್ನೆ ಅದು ಇದ್ರದ್ದು ಯಾವ್ದೋ ಕೊಡಿ, ಇದು ಬಾಟ್ಲಿದ್ ಕೊಯ್ದು ಕರಿ ಇಟ್ಟಿದ್ವಲ್ಲ, ಬರಬರಿ ಅಲಿಲ್ಲ ಅದು.
ಹಾಂ
ಇವತ್ತು ಚಿತ್ತಾತ್ ನೋಡಿ ಇಬ್ಬರಿಗೆ ಸಾವ ನೋಡಪ್ಪ. ಹ್ಮ್ ತಾಳಿ, ಏನಾದ್ರೂ ಲೆಕ್ಕ ತಪ್ಪೋದು, ಈ ಲೆಕ್ಕ ತಪ್ಪಬಾರ್ದು.
ಹಾಂ.
ಇಲ್ಲ ಭಾಳ ಆಯ್ತು. ಯಾವತ್ತು ಹೋದಪ್ಪ ಎರಡ್ರಾಗ ಬಂದ
ಯಾವುದೋ ಒಂದು ಕೊಡಮ್ಮ, ಇದೇ ಕೊಡು ಇರಲಿ.
jawari ಕೋಳಿ ಅದ, ನೀ ಅವಸರ ಮಾಡ್ಬೇಡ ಸಾಕು.
ಹಾಂ ಹಾಂ
ಇದೊಂದು ಇದೊಂದು ಹೊಡ್ಯಮ್ ಒಂದಂದ್ರೆ ಎರಡು ತೊಗೊಂಬಂದೆ.
ಏನು ನಿನ್ನ ಮ್ಯಾಗಿರೋ ಪ್ರೀತಿ ಅಮ್ಮ.
ಆದ್ರೂ ನಾ ಫೋನ್ ಹಚ್ಚಟಿಗೆ ಎರಡ್ ನಿಮಿಷ ಅಂದಲ್ಲ.
ಹಾಂ
ಹೌದು ಹೋಗ್ ಸೂರ. ಗಂಡಾರಾದ್ರಿ ಭಾಳ ಹೈರಾಣಾಗಿದ್ದೆ. ಅದ್ರಾಗ ಒಂದ್ ಏನ್ ಮಾಡ್ಬಿಟ್ಟ ಹೇಳಿದಾರ, ಆ ಹುಡುಗರು ಬರ್ತಾವ ಬರೋಣ ಇದ್ರೆ ಏನಂತಾವ, ಲಬ ಲಬ ಸಾಬನ್ ಕೊಡು ಅದು ಬಿಡೋಣ.
ಹಾಂ ಹಾಂ
ಮತ್ ಇನ್ನೊಂದ್ ಯಾವ್ದ ಅದು ಬಂತು ಕೊಡಿ, ಯಾವ್ದದು ವೈಕರ್ ವೈಕರ್ ಅನ್ನಕತ್ತದ.
ಹಾಂ
ತಲಿ ಭಾಳ ಹರ್ದ್ ಹನ್ನೆರಡು ಆಗ್ಬಿಡ್ತು ನನಗೆ.
ಅಮ್ಮ ಅದೆಲ್ಲ ಬಿಟ್ಬಿಡಮ್ಮ, ಮಸ್ತ್ ತೊಗೊಂಬಿಡಮ್ಮ ಬಾ ಜಲ್ದಿ.
ಓ ನಾ ಹೇಳ್ದ ಕೇಳು, ತಲಿ ಹರ್ದ್ ಹನ್ನೆರಡು ಆಯ್ತು.
ಹಾಂ
ಶಟ್ರ ಸೆಳದ್ ಎಳ್ದದ್ದೆ ಜಳಕ ಮಾಡೀನಿ. ಬಂದ್ ಕೇರಿ ಇಲ್ಲಿ ಪಿಚ್ನ್ಯಾಗ ಟೂರ್ನಮೆಂಟ್ ನಡ್ದಾವ ಅಂದ್ರು ಬೇನಿ ಗಿಡದ ಕಟ್ಟಿ ಕುಂತೆ, jawari ಕೋಳಿಯಲ್ಲಿ ಹೊಡಿಸಿದೆ, ಸೀದಾ ಫೋನ್ ಹಚ್ಚಿ ನೋಡಿ ನೀನು.
ಹಾಂ ಹ್ಞೂ
ಸ್ನ್ಯಾಕ್ಸ್ ಏನು ಸ್ವಲ್ಪ ತರ್ಬೇಕು ಇಲ್ಲ, ಮನೇಲಿಂದನೇ ಹೇಳತ್ತೀನಿ, ಯಾವ್ದಾರ ಒಂದು ಹುಡುಗ ಕರ್ಕೊಂಡ್ ಬರ್ಬೇಕ್ಲಿ ತಿನ್ನಾಕ, ಸ್ನ್ಯಾಕ್ಸ್ ತಿನ್ನಾಕ.
ಏ ನಮ್ಗೆ ಸಾಲಲ್ಲ ಅಮ್ಮ ಕುಡೋದ್ ಮ್ಯಾಗ.
ಹೌದಾ?
ಹಾಂ ಮತ್ತೆ.
ಸ್ವಲ್ಪ ಗುಟ್ಕಾ ಇಟ್ಕೊಂಡಿದ್ದೆ, ಬಾಯ್ ಮುಕ್ಕಳಿಸ್ಲೆ.
ಹಾಂ
ಬಾಟ್ಲಿ ಎಲ್ಲಿ ಇಟ್ಟಿದ್ದೇನು? ಹ್ಮ್, ಈ ನೀರು ಸಾಲಲ್ಲ ಅಂದೆ, ಅದಕ್ಕೆ ಹಾಕೊಂಡು ನೋಡಿದೆ, ಬಾಟ್ಲಿ ಎಲ್ಲಿ ಇಟ್ಟಿದ್ದಿ, ತೊಗೊಂಬಿಡು ಇದು.
ಹ್ಞೂ ತೊ ತೊಗೊಂಬ ನೀವು ಫಸ್ಟ್.
ಇಡಿ. ಶಿವ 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 ಶಿವ. ಸ್ನ್ಯಾಕ್ಸ್ ತಗೊಂಡ್ ಕೈಯಾಗಪ್ಪ ಎಲ್ಲ ಮೈ ಅಣ್ಣಣ್ಣ ಆಗ್ಬಿಟ್ಟದ.
ಮಾಮ ನೀವು ಹಗಲು ಕುಡ್ಕ್ರಿ ಏನಮ್ಮ ನೀವು?
ಹಾ, ಅದರ ಜೀವನದಾಗ ಏನು ಶಾಂತಿ ಇಲ್ಲ. ಕುಡಿಬೇಕು, ತಿನ್ಬೇಕು, ಸಾಯ್ಬೇಕು. ಹೇಳಿದ್ರ
ಹಾಂ
ಎಣ್ಣೆ ಮತ್ತೆ ಗಮ್ಮತ್ತು.
ಹೌದು ಹುಲಿ.
ಹಾ, ಏನೈತಿ ಮಾತಿಗೆ?
ಹಾಂ ಸೂಪರ್.
ಹಾ, ಅದರ
ಹಾಂ
ಇದ್ರ ಸಲಿಂದ ಮಿಲ್ಟ್ರಿ ಬ್ಯಾಂಡ್ ಏನ್ ಕೊಡಿಸಿದ್ ನೋಡು, ದೂರ ಹೋಗಿ.
ಹಾಂ ಹಾಂ ಹಾಂ
ಅದರ ಈ ಬಾಟ್ಲಿ ಅಂತ ಆಯ್ತು.
ಹಾಂ ಹಾಂ
ಹ್ಮ್, ಹೊಟ್ಟೆ.
ಮಾಮ ನಾ ಏನೋ ಒಂದು ಕೇಳ್ಬೇಕಂತ ನಿನಗೆ.
ಹಾ, ಏನ?
ಕೇಳ ಅಮ್ಮ.
ಹ್ಮ್, ಒಂದೇ ಹಾಕ್ಲ, ನೂರ್ ಕೇಳ.
ಇಲ್ಲ ಮತ್ತೆ ಕೇಳಿದ್ರೆ ಒದಿಬಾರ್ದು ಜಾಸ್ತಿ.
ಆ ದೋಸೆ ಇದ್ದಂಗ ನಾವು ಹೊಟ್ಟಿನ ಕೋಳಿಂದ.
ಮಾಮ ನಿಮ್ಮ ಮನೆ ಎದುರು ಒಂದು ಯಾವುದೋ ಒಂದು ನಾಟಿ ಕೋಳಿ ಐತೆ ಅಂತ ಕೇಳ್ಪಟ್ಟಿನಿ.
ಹ್ಮ್, ರಸಿಗ ಏನ್ ಬೇಕನ ವ್ಯವಸ್ಥೆ ಅದು?
ಹಾಂ ಅಂತ
ಹಾ
ಅಂತ ಯಾವುದೋ ಒಂದು ಮಾಡಿಕೊಡು.
ಹಾ, ಫುಲ್ ಲವ್ನ್ಯಾಗ ಬಿದ್ದಿದೆ.
ಹ್ಞೂ ಏ ಹಂಗೇನಿಲ್ಲ
ಹ್ಮ್ ಹ್ಮ್
ನೋಡು ಅಮ್ಮ.
ಅಂತ
ಹ್ಞೂ
ಇದು ಹೇಳಕ್ ಇಟ್ ಮಾಡಿದೆ ನೀನು
ಎಲ್ಲಿ?
ಹುಚ್ಚ. ಬಾ ನಾಳೆಗೆ
ಹಾಂ
ಮಾತುಕತೆ ಆಡಮ. ಏನು ಬರೀ ಗುಡಿ ಕಟ್ಟಿ ಕುಂತ ಸ್ಮೈಲ್ ಕೊಡ್ತೆ?
ಇಲ್ಲ ಮಾತುಕತೆ ಆಡಮ್.
ಮಾತುಕತೆ ಆಡಿ ಬಿಡಮ್ಮ.
ಹ್ಞೂ.